ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನಿವತ್ತು ತೋರಿಸ್ತಾ ಇರೋವಂಥ ರೆಸಿಪಿ ಬಂದ್ಬಿಟ್ಟು ಉಚ್ಚಲ್ ಚಟ್ನಿ ಮತ್ತು ರಾಗಿ ರೊಟ್ಟಿ. ಉಚ್ಚಲ್ ಚಟ್ನಿ ಮತ್ತು ರಾಗಿ ರೊಟ್ಟಿ ತುಂಬಾ ಒಳ್ಳೆ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಮೊಸರು ಇದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಎರಡು ಎಸ್ಲು ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಇಂಚಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ, ಇಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಅರ್ಧ ಸ್ಪೂನ್ ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ, ಆ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಹುಚ್ಚೆಳ್ಳು ಕೂಡ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿ ಇಟ್ಕೊಂಡು ಅದು ಕಾಯ್ದಾದ ನಂತರ ತೊಗೊಂಡಿದ್ವಲ್ಲ ಕಡಲೆ ಬೀಜ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಮಾಡಿ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು ನೀವು. ಲೋ ಫ್ಲೇಮು ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಇವಾಗ ಕಡಲೆ ಬೀಜನ ಸೈಡಿಗೆ ತಕ್ಕೊಂಡು ಹುಚ್ಚೆಳ್ಳು ಕೂಡ ಹಾಕಿ ಹುರ್ಕೊತಾ ಇದ್ದೀನಿ. ಹುಚ್ಚೆಳ್ಳು ಚಟಪಟ ಅಂತ ಸಿಡಿದು ಘಮ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡು ಅದು ಕೂಡ ಸೈಡಿಗೆ ತಕ್ಕೊಂಡೆ. ಇವಾಗ ಬೇಡಿಗೆ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಕೂಡ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಕೂಡ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ಒಂದು ಅರ್ಧ ಟೀ ಸ್ಪೂನಷ್ಟು ಸೇರಿಸಿದ್ರೆ ಸಾಕು. ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಎಣ್ಣೆ ಸೇರಿಸಿದ್ರೆ ಘಾಟ್ ಬರಲ್ಲ, ಹಾಗಾಗಿ ಸೇರಿಸ್ತಾ ಇದ್ದೀನಿ ನಾನು. ಇವಾಗ ಜೀರಿಗೆ ಕೂಡ ಸೇರಿಸ್ಕೊಂಡು ಅದು ಕೂಡ ಚಟಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಹುಚ್ಚೆಳ್ಳು ಮತ್ತು ಕಡಲೆ ಬೀಜ ಎಲ್ಲ ಸೇರಿಸಿ ಇವಾಗ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ ನಾನು. ಕರಿಬೇವು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡು ಮಿಕ್ಸಿ ಜಾರನ್ನ ತೊಗೊಂಡು ಹುರಿದಿಟ್ಟಿದ್ವಲ್ಲ ಕಡಲೆ ಬೀಜ ಅವೆಲ್ಲ ಹಾಕ್ಬಿಟ್ಟು ಇವಾಗ ಉಪ್ಪು ಮತ್ತು ಸಕ್ಕರೆ ಕೂಡ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಬಂದ್ಬಿಟ್ಟು ಆಪ್ಷನಲ್ಲು, ಇಷ್ಟ ಆದರೆ ಸೇರಿಸ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಕೂಡ ಸೇರಿಸ್ಕೊಂಡು ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ನಾನು ಈ ಥರ ರುಬ್ಕೊಂಡಿದ್ದೀನಿ. ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ರಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಲೆ ಮೇಲೆ ನೀರು ಕುದಿಯೋಕೆ ಇಡ್ತಾಯಿದ್ದೀನಿ. ಇವಾಗ ಅದೇ ಲೋಟದಲ್ಲಿ ನಾನು ಒಂದೂವರೆ ಲೋಟದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಈಗ ಮೆಜರ್ಮೆಂಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನೀವು ರೊಟ್ಟಿ ಇವಾಗ ಹರಿಯುತ್ತೆ, ಹಾಗೆಲ್ಲ ಏನೂ ಆಗೋದೇ ಇಲ್ಲ. ಮತ್ತು ಅರ್ದಿರ್ತೀವಲ್ಲ ಅಲ್ಲಿಂದ ಎತ್ತಕ್ಕಾಗೋದೇ ಇಲ್ಲ, ಹಂಗೇನೂ ಆಗೋದಿಲ್ಲ. ಈ ಥರ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಳಿ ನೀವು, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೀರು ಮೂರರಿಂದ ನಾಲ್ಕು ಸೆಕೆಂಡು ಚೆನ್ನಾಗಿ ಕುದ್ದಾದಮೇಲೆ ಈ ಥರ ತಿರುಗಿಸಿ ಆರೋದಕ್ಕೋಸ್ಕರ ನಾನಿವಾಗ ಕಲ್ಲನ್ನ ಪಕ್ಕದಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿಯಾಗಿ ಹರಡ್ಕೊಂಡಿದ್ದೀನಿ. ನಾನಿಲ್ಲಿ ಕೈಯಲ್ಲಿ ಮಾಡ್ತಿಲ್ಲ, ಸ್ಪೂನಲ್ಲಿ ಮಾಡ್ತಿದ್ದೀನಿ. ಏಕೆಂದರೆ ತುಂಬಾ ಬಿಸಿ ಇರುತ್ತೆ, ಮುಟ್ಟಕ್ಕೆ ಹೋಗಬೇಡಿ, ಕೈ ಸುಟ್ಟೋಗ್ಬಿಡುತ್ತೆ. ನೋಡಿ, ಈ ಥರನೇ ಸ್ಪೂನಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಆರಿದ ನಂತರ ನಾನು ಕೈಯಲ್ಲಿ ಚೆನ್ನಾಗಿ ನಾದ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ನಾರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಿಟ್ಟು ನಾರಾಗಿ ಬಂದರೆ ಚಪಾತಿ ಥರ ಹದ ಇರಬೇಕು. ಆ ಥರ ಬಂದರೆ ಒಂಚೂರೂ ಅರಿಯಲ್ಲ. ಮತ್ತು ನೀವು ಎಷ್ಟು ತೆಳ್ಳಗೆ ಉದ್ಕೊತೀರೋ ಅಷ್ಟು ತೆಳ್ಳಗೆ ಬರುತ್ತೆ. ನೋಡ್ಬೋದು, ಇಲ್ಲಿ ನಾನು ಅರ್ಧ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಹಿಟ್ಟು ಹಚ್ಚಿ ಹಚ್ಚಿ ಅರೀರಿ. ಹಿಟ್ಟು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ರೆ ಬೇಕಾದರೆ ಎಣ್ಣೆ ಕೂಡ ಅರ್ದು ಬೇಯಿಸ್ಕೊಬೋದು ನೀವು. ತುಂಬಾ ತೆಳ್ಳಗೆ ಹರ್ಕೊತಾ ಇದ್ದೀನಿ ನಾನಿಲ್ಲಿ. ಸೇಮ್ ಚಪಾತಿ ಅರ್ದಂಗೆ ಅರಿತಾ ಇದ್ದೀನಿ. ಇದಕ್ಕೋಸ್ಕರ ಯಾವುದೇ ಇದನ್ನು ಕೊಟ್ಟು ಅರಿತಾ ಇಲ್ಲ ನಾನು. ಇವಾಗ ಅರ್ದಿದ್ದಾಗಿದೆ. ಹೆಂಚು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ ನಾನು. ಹೆಂಚು ಮೇಲೆ ಎತ್ತಾಕ್ತಾ ಇದ್ದೀನಿ ನೋಡಿ, ಸ್ವಲ್ಪನೂ ಅರಿತಾ ಇಲ್ಲ. ಮತ್ತು ಸೇಮ್ ಚಪಾತಿ ಬಂದಂಗೆ ಬರುತ್ತೆ ಈ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ನೀವು. ಮೇಲೆ ಸ್ವಲ್ಪ ನೀರು ಕೂಡ ಸವರ್ತಾ ಇದ್ದೀನಿ, ಯಾಕೆಂದರೆ ಹಿಟ್ಟು ಹಚ್ಚಿ ಲಟ್ಟಿಸಿರ್ತೀವಲ್ಲ, ಆ ಹಿಟ್ಟಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೇಲೆ ನೀರು ಹಚ್ಕೊಂಡ್ರೆ ಅದು ಯಾವುದೇ ನೀ ಹಿಟ್ಟಿಟ್ಟಿರಲ್ಲ. ಹಿಟ್ಟಿಟ್ಟಿದ್ರೆ ಹೊಟ್ಟೆ ನೋವು, ಸಣ್ಣ ಮಕ್ಕಳು ತಿಂದಾಗ ಹೊಟ್ಟೆ ನೋವು ಆ ಥರ ಎಲ್ಲ ಬರೋದೆಲ್ಲ ಆಗುತ್ತೆ. ಈ ಥರ ನೀರು ಹಚ್ಕೊಂಡ್ರೆ ಏನೂ ಆಗೋಲ್ಲ. ಇವಾಗ ಮೇಲೆಲ್ಲ ಬಬಲ್ಸ್ ಬರ್ತಾಯಿದೆ ನೋಡಿ. ಇವಾಗ ತಿರುವಾಕ್ತೀನಿ ನಾನು. ಕುರ್ಪಿ ಸಹಾಯನೂ ಬೇಕಾಗಿಲ್ಲ ಫ್ರೆಂಡ್ಸ್. ನೀವು ಈ ಥರ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರಂತೂ ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಬೋದು. ಮತ್ತು ಒಂದು ವಾರ ಹದಿನೈದು ದಿನದ ಗಟ್ಟಲೆ ಇಟ್ಟು ತೆಳ್ಳಗೆ ಲಟ್ಟಿಸಿದ್ರೆ, ಇವಾಗ ಜೋಳದ ರೊಟ್ಟಿ ಎಲ್ಲ ಇಟ್ಕೊಂಡು ತಿಂತಾರಲ್ವ, ಹಾಗೆ ಇದು ಈ ರೊಟ್ಟಿನೂ ಕೂಡ ಇಟ್ಕೊಂಡು ತಿನ್ಬೋದು ನಾವು. ಇವಾಗ ರೊಟ್ಟಿ ಕರೆಕ್ಟಾಗಿ ಬೆಂದಿದೆ. ಎಲ್ಲ ಹಸಿ ಉಳ್ದಿರ್ತದಲ್ಲ, ಅದು ನೋಡಿಕೊಂಡು ಒಂದೊಂದು ಸತಿ ಹಂಗೆ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲ ಕೈಯಲ್ಲಿ ಪ್ರೆಸ್ ಮಾಡೋಕ್ಕಾಗಲಿಲ್ಲ, ಬಿಸಿ ಇತ್ತು ಅಂತ ಅಂದರೆ ನೀವು ಬಟ್ಟೆ ತೊಗೊಂಡು ಕೂಡ ಪ್ರೆಸ್ ಮಾಡ್ಬೋದು. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ಈ ರೀತಿಯಾಗಿ ತೆಳ್ಳಗೆ ಚೆನ್ನಾಗಿ ಲಟ್ಟಿಸ್ಕೊಂಡ್ರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮಡಿಕೊಂಡು ತಿನ್ಬೋದು. ನೋಡ್ಬೋದು ಇಲ್ಲಿ ನೀವು ಚಟ್ನಿ ಮತ್ತು ರೊಟ್ಟಿ ಸೂಪರ್ ಕಾಂಬಿನೇಷನು. ಅದ್ರ ಜೊತೆ ಮೊಸರು ಇದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸತಿ ಮನೆಯಲ್ಲಿ ನೀವು ಟ್ರೈ ಮಾಡಿ, ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. Thank you for watching.